ಪ್ರಧಾನಿ narendra modi ಅವರು 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಹಿನ್ನೆಲೆಯಲ್ಲಿ ದೆಹಲಿಯ ಕೆಂಪುಕೋಟೆಯಲ್ಲಿ ತಮ್ಮ 12ನೇ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಆತ್ಮನಿರ್ಭರ ಭಾರತದ ಮುಂದಿನ ಅಧ್ಯಾಯಕ್ಕೆ ಒಂದು ಹೆಜ್ಜೆ ಹಾಕಲು ಮುನ್ನುಡಿ ಬರೆದಿದ್ದಾರೆ. ಈ ಕುರಿತು ಒಂದು ವರದಿ. 79 ಆಚರಣೆ ವೇಳೆ ಪ್ರಧಾನಿ narendra modi ಅವರು ದೇಶವನ್ನುದ್ದೇಶಿಸಿ ಮಾತನಾಡಿದ್ದು, ದೇಶದಲ್ಲಾದ ಹಲವು ಬದಲಾವಣೆಗಳು, ಆಪರೇಷನ್ ಸಿಂಧೂರ, ಆತ್ಮನಿರ್ಭರ ಭಾರತ, ಬಾಹ್ಯಾಕಾಶ, ತಂತ್ರಜ್ಞಾನ, ಸೆಮಿಕಂಡಕ್ಟರ್ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ದೇಶದ ಆರ್ಥಿಕತೆ ಬಲವರ್ಧನೆ ಕುರಿತು ತಮ್ಮ ಭಾಷಣದಲ್ಲಿ ಹಲವು ಬಾರಿ ಪ್ರಸ್ತಾಪಿಸಿದ ಪ್ರಧಾನಿ narendra modi, ಭಾರತವು ಜಾಗತಿಕವಾಗಿ ಮೂರನೇ ಪ್ರಬಲ ಆರ್ಥಿಕ ರಾಷ್ಟ್ರವಾಗಿ ಶೀಘ್ರದಲ್ಲೇ ಹೊರಹೊಮ್ಮಲಿದೆ. ದೀಪಾವಳಿ ವೇಳೆಗೆ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿಯಲ್ಲಿ ಬಹುದೊಡ್ಡ ಬದಲಾವಣೆ ತರುವ ಮೂಲಕ ಭಾರತೀಯರಿಗೆ ಉಡುಗೊರೆ ನೀಡುವುದಾಗಿ ಪ್ರಕಟಿಸಿದ್ದಾರೆ. ಭಾರತದ ಬದಲಾಗುತ್ತಿರುವ ಆರ್ಥಿಕ ಲಾಭ ರೈತರು ಮತ್ತು ಮಧ್ಯಮ ವರ್ಗದವರಿಗೆ ಸಿಗಲಿದೆ. ಹಲವು ವಸ್ತುಗಳ ಜಿಎಸ್ಟಿ ಕಮ್ಮಿಯಾಗಲಿದೆ. ಇದು ಜನಸಾಮಾನ್ಯರ ಆರ್ಥಿಕ ಹೊರೆ ಕಡಿಮೆ ಮಾಡಲಿದೆ. ಲಖ್ಪತಿ ದೀದಿ ಯೋಜನೆಯಡಿ 3 ಕೋಟಿ ಮಹಿಳೆಯರಿಗೆ ಪ್ರಯೋಜನವಾಗಲಿದೆ. ಪ್ರಧಾನಿ narendra modi ಅವರ ಭಾಷಣದ ಬಗ್ಗೆ ರಾಜ್ಯದಲ್ಲೂ ಮೆಚ್ಚುಗೆ ವ್ಯಕ್ತವಾಗಿದ್ದು, ಉಡುಪಿ ಜಿಲ್ಲೆಯಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರು ಸಂತಸ ಹಂಚಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಉಡುಪಿ ಜಿಲ್ಲೆಯ ಮಹಿಳಾ ಸ್ವಸಹಾಯ ಗುಂಪಿನ ಸದಸ್ಯೆ ವೀಣಾ ಪಿ ಶಾನುಭೋಗ್, ನಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡ ಸ್ವಸಹಾಯ ಸಂಘಗಳು ದೇಶದ ಆರ್ಥಿಕತೆಗೆ ಬೆನ್ನೆಲುಬಾಗಿರುವುದು ಸಂತಸದ ಸಂಗತಿ ಎಂದರು.
ನಮ್ಮ ದೇಶದ ಧ್ವಜವನ್ನು ಹಾರಿಸಿ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿರುವ ಸಂದರ್ಭದಲ್ಲಿ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಂದ ಆರ್ಥಿಕ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆಯೂ ಆಗ್ತಾ ಇದೆ. ಹೌದಾ, ನಾವು ನಮಗೇನೋ ಒಂದು ಮಾಡಿಕೊಂಡಿದ್ದು ಇಲ್ಲಿ ದೇಶದ ಅಭಿವೃದ್ಧಿಗೆ ಕಾರಣವಾಗಿದೆ ಅನ್ನೋದು ನಮ್ಮ ತಲೆಯಲ್ಲಿ ಕೊರಿತಾ ಇದೆ. ಹಾಗಾದ್ರೆ ಇಷ್ಟು ಸಣ್ಣ ಸಣ್ಣದನ್ನು ಮಾಡಿಯೇ ನಮ್ಮ ದೇಶ ಅಭಿವೃದ್ಧಿ ಆದರೆ ನಾವು ಇನ್ನೂ ಎಲ್ಲರೂ ಸೇರಿ ಇನ್ನೂ ತುಂಬ ದೊಡ್ಡ ದೊಡ್ಡ ಉದ್ಯಮದಲ್ಲಿ ನಾವು ಪಾಲುದಾರರಾಗಿ ಇನ್ನಿಷ್ಟು ನಮ್ಮ ದೇಶನ ಅಭಿವೃದ್ಧಿ ಪಡಿಸೋದಲ್ಲಿ ನಾವು ಮುಂದಿರಬಹುದು ಅನ್ನೋ ಒಂದು.
ಮತ್ತೊಬ್ಬ ಸದಸ್ಯೆ ಸಹನಾ ಹೆಬ್ಬಾರ್, ನಾವು ಕುಟುಂಬದ ಆರ್ಥಿಕ ಅಭಿವೃದ್ಧಿ ಜೊತೆ ದೇಶದ ಅಭಿವೃದ್ಧಿಯಲ್ಲೂ ಪಾಲುದಾರರಾಗಿದ್ದೇವೆ ಎಂದು ಹೇಳಿ ಸಂತಸ ಹಂಚಿಕೊಂಡರು.
ಇವತ್ತು ಬೆಳಗ್ಗೆ ಅವರ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಹೇಳಿದ್ರು. ಆ ಮಾತನ್ನು ಕೇಳುವಾಗ ನಮ್ಗೆ ಖುಷಿ ಆಯ್ತು ಅಂತ ಹೇಳಿದ್ರೆ, ನಾವು ಕೂಡ ಆರ್ಥಿಕ ಅಭಿವೃದ್ಧಿಯಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರ ಪಾಲಿದೆ ಎನ್ನುವಂಥದ್ದು ನಮಗೆ ನಿಜಕ್ಕೂ ಹೆಮ್ಮೆ ತರುವಂಥ ವಿಚಾರ. ಇಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಲಿಕ್ಕೆ ನಮಗೆ ಮೋದಿಯವರ ಯೋಜನೆಗಳಾಗಿರ್ಬೋದು, ಅವರು ನಮಗೆ ತುಂಬುವಂಥ ಧೈರ್ಯಗಳಾಗಿರ್ಬೋದು, ಬೇರೆ ಬೇರೆ ಇಲಾಖೆಗಳ ಸಪೋರ್ಟ್ ಆಗಿರ್ಬೋದು, ಸರ್ಕಾರಿ ಸಂಸ್ಥೆಗಳು, ಇದೆಲ್ಲರ ಸಹಕಾರದಿಂದಾಗಿ ಸ್ವಸಹಾಯ ಸಂಘದ ಮಹಿಳೆ ಇವತ್ತು ದೊಡ್ಡ ಸಾಧನೆ ಮಾಡ್ತಾ ಇದ್ದಾಳೆ.
ಮಹಿಳಾ ಮೀನುಗಾರರ ಸ್ವಸಹಾಯ ಸದಸ್ಯೆ ಗಾಯತ್ರಿ, ಮಹಿಳೆಯರ ಸ್ವಾವಲಂಬನೆ ಬದುಕಿಗೆ ಸರ್ಕಾರ ಹಲವು ಯೋಜನೆಗಳನ್ನು ತಂದಿದ್ದು, ನಮ್ಮ ಅನುಕೂಲದ ಜೊತೆಗೆ ದೇಶದ ಅಭಿವೃದ್ಧಿಗೂ ದುಡಿಯುತ್ತಿರುವುದು ಹರ್ಷ ತಂದಿದೆ ಎಂದು ಹೇಳಿದರು.
ಹಲವಾರು ಮಹಿಳೆಯರು ಮೀನುಗಾರರ ಹಲವಾರು ಮಹಿಳೆಯರು ಉದ್ಯೋಗವನ್ನು ಮಾಡುತ್ತಿದ್ದಾರೆ. ಹಾಗೂ ಇದನ್ನು ನಮಗೆ ಅಂದರೆ ಸ್ವಾವಲಂಬನೆ ಬದುಕನ್ನು ಸಹ ನಾವು ಮಾಡಲಿಕ್ಕೆ ನಮಗೆ ಇದೊಂದು ದಾರಿದೀಪವಾಗಿದೆ. ಕೇಂದ್ರ ಸರ್ಕಾರದ PMKCC ಯೋಜನೆ ಅಡಿಯಲ್ಲಿ ನಮಗೆ ಹಲವಾರು ರೀತಿ ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ಯೋಜನೆ ಹಾಗೂ PMFME ಇಂದ ಮೀನು ಉತ್ಪಾದನಾ ಪದಾರ್ಥಗಳಿಗೆ ನಮಗೆ ಬೇಕಾದ ಮಸಾಲ ಪದಾರ್ಥಗಳನ್ನು ಉತ್ಪನ್ನ ಮಾಡಿ ಮಾರಾಟ ಮಾಡಲಿಕ್ಕೆ ಮಹಿಳಾ ಮೀನುಗಾರರ ಸದಸ್ಯರಿಗೆ ಇದೊಂದು ಅತ್ಯುತ್ತಮವಾದ ಒಂದು ಯೋಜನೆಯಾಗಿದೆ.